ಮಾಡ್ಕೊಳ್ತಾ ಇದ್ದಾರೆ. ಗೋ ಸಿನಿಮಾ ಬಂದ ನಂತರ ಎಲ್ಲರೂ ಸರ್ಚ್ ಮಾಡಿದ್ದೊಂದೇ, Shivanna ನ ಏಜ್ ಎಷ್ಟು ಅಂತ. ಬಹುಶಃ ಏಜ್ ಆಗಲ್ಲ, ಎನರ್ಜಿನೂ ಡೌನ್ ಆಗದೆ ಇರ್ಲಿ. ನಿರ್ಮಾಪಕರ ಡಾರ್ಲಿಂಗ್ ಪ್ರೀತಿಯ Shivanna ಅವರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದಾನೆ. ಮೊದಲಿಗೆ ಮಾತು, ನಂತರ ಸೆಲೆಬ್ರೇಷನ್.
ಎಲ್ರಿಗೂ ನಮಸ್ಕಾರ. Ramesh Aravind ಮಾತಾಡಿದ್ಮೇಲೆ ನಾನು I think ಏನು ಮಾತಾಡಿದ್ರು ವೇಸ್ಟ್, ನನಗೆ ಅಷ್ಟು ಅದ್ಭುತವಾಗಿ ಮಾತಾಡಿದ್ರು. ಅಷ್ಟೇ, ಅಪ್ಪಾಜಿ ಹೇಳಿದ ಥರ ಅನ್ನದಾತರು ಅನ್ನದಾತ್ರೆ. ಯಾಕಂದರೆ ಇವತ್ತು ಯಾರೇ ಆಗಲಿ ಒಬ್ಬ ನಟನಿಗೆ ಜನ ಹೇಳ್ದಂಗೆ ಒಂದು ಆಸರೆನೇ ಅವರು. ಅವರ ಆಸರೆ ಇಲ್ಲದೆ ಹೋದರೆ ನಾವು ಸೆರೆಯಲ್ಲಿ ಇದ್ಬಿಡ್ತೀವಿ. 100% ಆಸರೆ ಇದ್ದಾಗಲೇ ನಾವೆಲ್ಲ ಆ ಸೆರೆಯಿಂದ ಹೊರಗೆ ಬಂದು ಒಂದು ಏನೊಂದು ಅಭಿನಯ ಅಂತ ತೋರಿಸ್ಬೋದಲ್ಲ, ಒಂದು ಫಿಲ್ಮ್ ಅಂತ ಮಾಡ್ಬೋದು. ಅದಕ್ಕೆ ಕಾರಣ ಅನ್ನದಾತರು. ಆ್ಯಂಡ್ ಸಾಕಷ್ಟು ಸಹಾಯ ಮಾಡಿ ಇವಾಗ ನೋಡಿದ್ರೆ ಸುರೇಶ್ ಅವರು ಇರ್ಬೋದು, ಅದಕ್ಕೆ ದುಡ್ತನ ಅದು ಹೇಳಿದ್ರು ಸುರೇಶ್ ಏನೋ ನನ್ನ ಕೈಲಿ ಆಗಿದ್ದು ಮಾಡಿದೆ ಇಲ್ಲ, ಅದಕ್ಕೆ ಏನಾದರೂ ಒಂದು ಹೃದಯ ಬೇಕು, ಒಳ್ಳೆ ಹೃದಯ ಬೇಕು, ಅವಾಗಲೇ ಮಾಡೋಕ್ಕಾಗೋದು. ತುಂಬ ಅದ್ಭುತವಾದ ಕೆಲಸ. ಆಮೇಲೆ ಏನೊಂದು ಕಟ್ಟಡ ಮಾಡಿದ್ರೆ ಅದು ಅಪ್ಪಾಜಿಗೆ ಯಾವತ್ತೂ ಕನಸು. ಬರೀ Producer ಮಾತ್ರ ಅಲ್ಲ, ಎಲ್ಲ ಸೆಕ್ಷನ್ಗೂ ಒಂದೊಂದು ಕಟ್ಟಡ ಆಗ್ಬೇಕಂತ ಅವ್ರು ಆಸೆ ಪಟ್ಟರು. ಅದೇ ಥರ ಆದಷ್ಟು ಬೇಗ ಎಲ್ಲರಿಗೂ ಒಂದೊಂದು ಕಟ್ಟಡ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಆ್ಯಂಡ್ ಹೇಳಿದ್ರು ಈ ಥರ ಸಾಲ ಮಾಡಿದ್ದಾರೆ ಅಂತ. ನನ್ನ ಕಡೆಯಿಂದ ನಾನು ಏನು ಮಾಡ್ಬೇಕು ಹೇಳಿ 100% ನಾನು ಮಾಡ್ತೀನಿ. ಯಾಕಂದರೆ ನಮಗೆ ಇವತ್ತೇನಾದರೂ ಒಂದು ನೆಲೆ ಬೆಲೆ ಸಿಕ್ಕಿದೆ ಅಂದರೆ ಅದು ನಮ್ಮ ಅನ್ನದಾತರಿಂದ. ಅಪ್ಪಾಜಿ ಹೇಳಿದಾಗ ಅಪ್ಪಾಜಿ ಕಾಲದಿಂದ ಬಂದಾಗಲೂ ಇವನ್ ನಾನು ಅಮ್ಮನ ಪ್ರೊಡಕ್ಷನ್ ಮಾಡಿದ್ರು. ನಾನು ಪ್ರೊಡಕ್ಷನಿಂದ ಹೊರಗಡೆ ಬಂದಾಗ ಸಾಕಷ್ಟು ಪ್ರೊಡ್ಯೂಸರ್ಸ್, ನಾನು ಯಾಕೆ ಪ್ರೊಡ್ಯೂಸರ್ಸ್ ಪರವಾಗಿರ್ತೀನಿ ಅಂದರೆ ಡೈರೆಕ್ಟರ್ಸ್ ಹೇಳ್ತಾರೆ ಏನೇ ಮಾಡಿದ್ರು ಸ್ವಲ್ಪ ಗಮನ ಕೊಡಿ Producer ಬಗ್ಗೆ. ಏನೇ ಮಾಡಿದ್ರು ಅವರು ಖಂಡಿತ ಏನಂತೀವಿ, ಅವ್ರು ಏನೇ ಮಾಡಿದ್ರು ಖರ್ಚು ಮಾಡಿಸ್ತಾರೆ. ಖರ್ಚು ಎಲ್ಲಿ ಮಾಡಿಸ್ಬೇಕು ಮಾಡಿಸಿ, ಅನ್ನೆಸರಿ ಬೇಡ. ಒಂದು ಏನಂದ್ರೆ ಇದು ಒಂದು ಫನ್ ಆಗಿ ತಗೋಬಾರ್ದು. ಬೇರೆಯವ್ರು ಮಾಡ್ತಾರೆ ನಾವು ಮಾಡಬೇಕು ಅನ್ನೋದು ಮನೋಭಾವ ಬಿಟ್ಬಿಡಿ. ನಿನ್ನ ಸಬ್ಜೆಕ್ಟ್ ಏನ್ ಡಿಮ್ಯಾಂಡ್ ಆಗುತ್ತೋ ಅದನ್ನ ಮಾಡಿಸಿ ನೀವು. ಅದನ್ನ ಡೈರೆಕ್ಟರ್ ಹೇಳ್ಕೊಳ್ಳೋದು. Just think about the producer. ಯಾಕಂದ್ರೆ ಪಿಕ್ಚರ್ ಚೆನ್ನಾಗಿ ಹೋಗ್ಬಿಟ್ರೆ ಸಂತೋಷ, ಚೆನ್ನಾಗಿ ಹೋಗದೆ ಹೋದ್ರೆ ನೀವು ಜೊತೆ ಇರ್ತೀರಾ? ಇಲ್ಲ ಅಲ್ಲ, ಟಾಟಾ ತೋರಿಸ್ಬಿಟ್ಟು ಹೋಗ್ತಾನೆ ಇರ್ತೀರಾ? ಬೇಡ, ಜೊತೆಲಿ ಏನೇ ಕಷ್ಟ ಆದ್ರೂ ಜೊತೆಲಿ. ನಾನು ಅದಕ್ಕೆ ಏನೇ ಆದ್ರೂ ಸರಿ ಪಿಕ್ಚರ್ ರಿಲೀಸ್ ಆಗುವಾಗ ಇವತ್ತು ನಮ್ಮ ಕರ್ನಾಟಕದ ಮೂಲಕ ರಿಲೀಸ್, ಇವತ್ತು ಡೈರೆಕ್ಟರ್ ಫೋನ್ ಮಾಡ್ತಾರೆ, ಸರ್ ನಾಳೆ ಏನು ಮಾಡಬೇಕು, ನಾಳೆ ನೈಟ್ ಶೂಟಿಂಗ್ ಇದೆ ನನಗೆ, ಬೆಳಿಗ್ಗೆ ಏನಾದರೂ ಇದು ಮಾಡಬೇಕಾ, ಪ್ರಮೋಷನ್ ಮಾಡಬೇಕಾ ಹೇಳಿ ಒಂದು ನಾಲ್ಕೈದು ಜನ ಹೇಳಿ. ಯಾಕೆ ಕೇಳ್ತೀನಿ ಅಂದರೆ ಆಗ ಎಷ್ಟು ಪ್ರಮೋಷನ್ ಆಗುತ್ತೋ ನಾವು ಹೆಲ್ಪ್ ಮಾಡಬೇಕು. ಅದು ಇನ್ನೊಂದು 2 ಕೋಟಿ ಜಾಸ್ತಿ ಬಂದ್ರೆ ಯಾಕೆ ಬೇಡ ಅನ್ಬೇಕು, ಬರಲಿ, ಚೆನ್ನಾಗಿ ಬರ್ಬೇಕು. ಯಾಕಂದ್ರೆ ಇವತ್ತು ಕನ್ನಡ ಸಿನಿಮಾ ಎಷ್ಟು ಮಟ್ಟಿಗೆ ಹೆಸರು ಮಾಡಿದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಇದೆ ಇವಾಗ. ಅದನ್ನ ನಾವು ಬಿಡಬಾರ್ದು, ಅವಕಾಶ ಬಿಡಬಾರ್ದು. ಈ ಥರ ಸ್ಟ್ರಾಂಗ್ ಫೌಂಡೇಶನ್ ಆಗ್ತಾ ಹೋಗ್ಬೇಕು. ಆಮೇಲೆ ನನ್ನ ಕಡೆಯಿಂದ ನಾನು ಹೇಳ್ಬಿಟ್ಟು ಅವಾಗ ಏನು ಮಾಡಬೇಕು ನಮ್ಮ ನೀವು ಹೇಳಿ, ನಾವು 100% ನಾವು ಇದೀವಿ ಅದಕ್ಕೋಸ್ಕರ. ಆ್ಯಂಡ್ ಫಂಕ್ಷನ್ ದಿವಸ ನಾನು ಏನು ಮಾಡಬೇಕು, ಸ್ಟೇಜೇ ನಮ್ಮದು, So ಆವತ್ತು 100% ನೀವು ಏನು ಮಾಡ್ಬೇಕಂದ್ರೆ ನಾವು ಆರ್ಟಿಸ್ಟ್ ಕಡೆಯಿಂದ ನಾನು ಗ್ಯಾರಂಟಿ ಕೊಡ್ತೀನಿ, ನಾವೆಲ್ಲ ಇರ್ತೀವಿ ಜೊತೆಲಿ. ಅದೇ ಥರ 90 ಇಯರ್ಸ್ ಕೂಡ ಸೆಲೆಬ್ರೇಷನ್ಗೆ 100% ನಾವು ಇದ್ದೀವಿ. ಏನು ಸಪೋರ್ಟ್ ಬೇಕಾದ್ರೆ ಮಾಡ್ತೀವಿ. 100% ಯಾವ ರೀತಿ ಕೊಡಬೇಕು, ಯಾವ ರೀತಿ ಫಂಕ್ಷನ್ ಸಕ್ಸಸ್ ಮಾಡಬೇಕು ಅದಕ್ಕೆ ನಾವು ಮಾಡ್ತೀವಿ. ಯಾಕಂದ್ರೆ ದೇವ್ರು ನಮ್ಗೆ ಇನ್ನೂ 62 ಅಷ್ಟೇ, ನೋ ಪ್ರಾಬ್ಲಮ್. 62 26 ಥರ ಕುಡಿತೀವಿ ನಾನು, don't worry. So ನಾವು 100% ಆ ಎನರ್ಜಿನ ಕೊಡ್ತೀವಿ ಆ್ಯಂಡ್ ಸ್ಟ್ರಾಂಗ್ ಆಗಿ ನಿಲ್ಲಿಸ್ತೀವಿ. ಯಾವಾಗಲೂ ನಿರ್ಮಾಪಕರು ಪರವಾಗಿ, ನಿರ್ಮಾಪಕರು ಮಾತ್ರ ಅಲ್ಲ, ಇಡೀ ಇಂಡಸ್ಟ್ರಿಗೆ ನಾವು ಅವ್ರ ಪರವಾಗೇ ಇರ್ತೀವಿ ಯಾವಾಗಲೂ. ಯಾವ ಟೈಮ್ನಲ್ಲಿ ಎಷ್ಟೊತ್ತಾಗಲಿ, ಮಿಡ್ ನೈಟೇ ಬಂತಲ್ಲಿ Shivanna ಬರ್ತಾನೆ. Shivanna ಮಾತ್ರ ಅಲ್ಲ, ಎಲ್ಲ ಕಲಾವಿದರು ಬರ್ತಾರೆ. ನಾನು ಭರವಸೆ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. All the best. ಅದು ಮುಗ್ದೋಯ್ತು, 19 ಮುಗ್ದೋಯ್ತು. ಏನ್ Ramesh ಅವರು ಅವ್ರದ್ದು 38, ಇಬ್ರು ಒಟ್ಟಿಗೆ ಬರೋಣ. Ramesh ಬರ, Ramesh.